ಎಲ್ಲರಿಗೂ ಜೈ ಜಿನೇಂದ್ರ. ನಾನು ವತ್ಸಲ ಮಂಜಯ್ಯ ಜೈನ್ ಕಂಚಿಕೊಪ್ಪ, ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಭಗವಾನ್ ಅಭಿನಂದನನಾಥರು. ಸಾಕೇತ ಪಟ್ಟಣದೋಳ್ ಸ್ವಯಂವರ ಮಹಾರಾಜಂಗಂ ಸಿದ್ಧಾರ್ಥ ಮಹಾದೇವಿಗಂ ಪುನರ್ವಸು ನಕ್ಷತ್ರದಲ್ಲುದಯಿಸಿದ ಸುವರ್ಣ ವರ್ಣಮನುಳ್ಳ ಮುನ್ನೂರ ಐವತ್ತು ಬಿಲ್ಲುಚ್ಛೇದಮನುಳ್ಳ ಕಪಿಲಾಂಛನಮನುಳ್ಳ ಯಕ್ಷೇಶ್ವರ ವಜ್ರಶಂಕಲೆಯೆಂಬ ಯಕ್ಷ ಯಕ್ಷಿಯರನ್ನುಳ್ಳ ಐವತ್ತು ಲಕ್ಷ ಪೂರ್ವಾಯುಷ್ಯಮನುಳ್ಳ ಇಕ್ಷ್ವಾಕು ವಂಶಮನುಳ್ಳ ಸಮ್ಮೇದ ಪರ್ವತದ ಆನಂದಕೂಟದಲ್ಲಿ ಕರ್ಮಕ್ಷಯಮಂ ಮಾಡಿದ ಶ್ರೀ ಅಭಿನಂದನ ತೀರ್ಥೇಶ್ವರನ್ಗೆ ನಮಸ್ಕಾರಮಮ್ಮಾಳ್ಪಂ. ಜಂಬೂದ್ವೀಪದ ಪೂರ್ವ ವಿದೇಹ ಕ್ಷೇತ್ರದಲ್ಲಿ ಸೀತಾ ನದಿಯ ದಕ್ಷಿಣದಲ್ಲಿ ಮಂಗಲಾವತಿ ಎಂಬ ದೇಶ, ರತ್ನ ಸಂಚಯ ನಗರದಲ್ಲಿ ಮಹಾಬಲನೆಂಬ ರಾಜ ಆಳುತ್ತಿದ್ದ. ಶತ್ರುರಹಿತನಾಗಿ ಅನ್ಯಾಯವೆಂಬ ಶಬ್ದವೇ ಅಲ್ಲಿ ಇರಲಿಲ್ಲ. ಲಕ್ಷ್ಮಿ, ಸರಸ್ವತಿ, ಕೀರ್ತಿ ಎಲ್ಲ ಮಹಾಬಲನ ಇಚ್ಛೆಯಂತೆ ಲಭಿಸಿ ಶರೀರವೆಂಬ ಕಲ್ಪವೃಕ್ಷ ಮಹಾಬಲನು ಇಚ್ಛಿಸಿದ ಫಲವನ್ನು ಕೊಟ್ಟಿತು. ದೀರ್ಘಕಾಲ ಸುಖದಿಂದ ಕಾಲ ಕಳೆದನು. ಕೆಲ ಸಮಯದ ನಂತರ ಭೋಗದಲ್ಲಿ ತೃಪ್ತಿ ಉಂಟಾಗದಿರುವುದರಿಂದ ವೈರಾಗ್ಯ ಭಾವ ಹೊಂದಿದ. ಧನಪಾಲನಿಗೆ ರಾಜ್ಯವನ್ನೆಲ್ಲ ಕೊಟ್ಟು ದೀಕ್ಷೆ ಸ್ವೀಕರಿಸಿ ಷೋಡಶ ಭಾವನೆಗಳನ್ನು ಹೊಂದಿ ಏಕದಶಾಂಗ ಶಾಸ್ತ್ರಗಳನ್ನು ತಿಳಿದು ತೀರ್ಥಂಕರ ನಾಮಕರ್ವವನ್ನು ಬಂಧ ಮಾಡಿಕೊಂಡರು. ಅಂದರೆ ಭಗವಾನ್ ಶಂಭವನಾಥರು ಮುಕ್ತಿಯನ್ನ ಹೊಂದಿ ಹತ್ತು ಲಕ್ಷ ಕೋಟಿ ಸಾಗರ ವರ್ಷಗಳ ನಂತರ ಅಯೋಧ್ಯ ನಗರಾಧಿಪತಿಯಾದ ಸ್ವಯಂವರ ಮಹಾರಾಜನ ಮಡದಿ ಸಿದ್ಧಾರ್ಥ ಮಹಾದೇವಿ ವೈಶಾಖ ಮಾಸದಲ್ಲಿ ಹದಿನಾರು ಸ್ವಪ್ನಗಳನ್ನು ಕಂಡು ಪ್ರಾತಃ ಕಾಲದಲ್ಲಿ ಸ್ವಪ್ನದ ಕೊನೆಯಲ್ಲಿ ಮುಖವನ್ನು ಪ್ರವೇಶಿಸುವ ಆನೆಯನ್ನ ಕಂಡಳು. ರಾಜನಿಂದ ಸ್ವಪ್ನದ ಫಲವನ್ನ ತಿಳಿದು ಸಂತುಷ್ಟಳಾದಳು. ನವಮಾಸದ ನಂತರ ಜಿನಬಾಲಕನ ಜನನವಾಯಿತು. ಅರಮನೆಯಲ್ಲಿ ಸಂಭ್ರಮವೇ ಸಂಭ್ರಮ. ಸುವರ್ಣ ವರ್ಣಮನುಳ್ಳ ಜಿನಬಾಲಕ ಬಾಲಸೂರ್ಯನಿಗೆ ಸಮಾನವಾದ ತೇಜಸ್ಸನ್ನ ಹೊಂದಿ ಶೋಭಿಸುತ್ತಿದ್ದ. ಬಾಲಕನಿಗೆ ಅಭಿನಂದನನೆಂದು ನಾಮಕರಣ ಮಾಡಲಾಯಿತು. ತನ್ನ ವಿಶಿಷ್ಟ ಗುಣಗಳಿಂದ ಎಲ್ಲರನ್ನೂ ಸಂತೋಷಪಡಿಸುತ್ತಾ ವೃದ್ಧಿಯನ್ನ ಹೊಂದಿದನು. ಹನ್ನೆರಡೂವರೆ ಲಕ್ಷ ವರ್ಷ ಕುಮಾರಾವಸ್ಥೆಯನ್ನು ಪೂರೈಸುತ್ತಿರುವಾಗ ಸ್ವಯಂವರ ಮಹಾರಾಜ ಮಗ ಅಭಿನಂದನರಿಗೆ ರಾಜ್ಯಭಾರವನ್ನು ಕೊಟ್ಟು ತಪೋವನಕ್ಕೆ ನಡೆದರು. ಅಭಿನಂದನರು ರಾಜ್ಯಭಾರ ಮಾಡುತ್ತಾ ಪ್ರಜೆಗಳನ್ನು ಸಂತುಷ್ಟಪಡಿಸಿದ್ದರು. ಪ್ರಜೆಗಳು ಕೂಡ ಅಭಿನಂದನರ ಗುಣಗಳನ್ನು ಹೊಗಳುತ್ತಾ ಪ್ರೀತಿಯಿಂದ ಗುಣಗಾನ ಮಾಡುವ ಪರಿಯನ್ನು ಮಹಾಪುರಾಣದಲ್ಲಿ ಬಲು ಸುಂದರವಾಗಿ ವರ್ಣಿಸಿದ್ದಾರೆ. ಪ್ರಜೆಗಳಿಗೆ ಅತ್ಯಂತ ಪ್ರಿಯವಾಗುವ ರೀತಿಯಲ್ಲಿ ಮೂವತ್ತಾರು ಲಕ್ಷ ವರ್ಷಗಳ ಕಾಲ ರಾಜ್ಯವಾಳಿದರು. ಒಮ್ಮೆ ದೇವೇಂದ್ರನು ನಿರ್ಮಿಸಿದ ಇಂದ್ರಜಾಲದಲ್ಲಿ ಉಪ್ಪರಿಗೆಯಂತಿರುವ ಮನೆಗಳು ನಾಶವಾಗುವುದನ್ನು ನೋಡಿದರು. ಭೋಗಗಳು ಅವಶ್ಯವಾಗಿ ಅನಿತ್ಯಗಳು. ನಾಶಶೀಲದಿಂದ ಮರ ತನ್ನಲ್ಲಿರುವವರನ್ನು ಬೀಳಿಸುವುದಿಲ್ಲವೇ? ನಾನು ಇಚ್ಛಿಸಿದ ವಸ್ತುಗಳೆಲ್ಲ ಈ ಶರೀರವನ್ನು ಹೊಂದಿದರೂ ಪುಣ್ಯ ಸ್ತ್ರೀಯಂತೆ ನನ್ನನ್ನು ತ್ಯಜಿಸುವವು. ಈ ರೀತಿಯಾಗಿ ಆತ್ಮನಲ್ಲಿ ಆಯುಕರ್ಮವಿದ್ದರೆ ಮರಣವಿರುವುದು, ಇಲ್ಲದಿದ್ದರೆ ಮರಣವೂ ಇರುವುದಿಲ್ಲ. ಹೀಗೆ ಮನಸ್ಸಿನಿಂದ ವಿಚಾರ ಮಾಡಿ ಇಂದ್ರಿಯಗಳನ್ನು ಶಮನ ಮಾಡಿ ಹಸ್ತಚಿತ್ರವೆಂಬ ಪಲ್ಲಕ್ಕಿಯಲ್ಲಿ ಆಗ್ರೋದ್ಯಾನದಲ್ಲಿ ಸಾವಿರ ಪ್ರಸಿದ್ಧ ರಾಜರೊಡನೆ ಆರು ಉಪವಾಸಗಳ ನಂತರ ದಿಗಂಬರತ್ವವನ್ನು ಪಡೆದುಕೊಂಡರು. ನಂತರ ಅಯೋಧ್ಯ ನಗರದಲ್ಲಿ ಇಂದ್ರದತ್ತ ರಾಜ ಮೊದಲು ಆಹಾರ ದಾನ ಮಾಡಿದರು. ಪಂಚಾಶ್ಚರ್ಯಗಳಾದವು. ನಂತರ ಹನ್ನೆರಡು ವರ್ಷದಲ್ಲಿ ಹನ್ನೆರಡು ವರ್ಷ ತಪದಲ್ಲಿ ಕಳೆಯುತ್ತಿರಲು ಕಕ್ಕೆ ಮರದ ಕೆಳಗೆ ಕೇವಲ ಜ್ಞಾನವಾಯಿತು. ಭವ್ಯವಾದ ಸಮವಸರಣ ರಚನೆಯಾಯಿತು. ಒಂದು ನೂರ ಮೂರು ಗಣಧರರಿದ್ದರು. ವಜ್ರನಾಭಿ ಪ್ರಮುಖ ಗಣಧರರಾಗಿದ್ದರು. ಶಿಷ್ಯ ಸಮೂಹಕ್ಕೆ ಉಪದೇಶ ನೀಡುತ್ತಾ ಸಂಚರಿಸಿತು. ಸಮವಸರಣ ಸಮ್ಮೇದ ಪರ್ವತಕ್ಕೆ ಬಂದಿತು. ಒಂದು ತಿಂಗಳ ನಂತರ ದಿವ್ಯಧ್ವನಿ ಹೊರಟಿತು. ಸಮ್ಮೇದ ಪರ್ವತದ ಆನಂದಕೂಟದಲ್ಲಿ ನಿರ್ವಾಣ ಹೊಂದಿದರು. ಜೈ ಬೋಲೋ ಅಭಿನಂದನನಾಥ ಕೀ ಜೈ ಹೋ. ಅವಕಾಶಕ್ಕಾಗಿ ಧನ್ಯವಾದಗಳು. ಮತ್ತೊಮ್ಮೆ ಎಲ್ಲರಿಗೂ ಜೈ ಜಿನೇಂದ್ರ.